ಶ್ರೀರಾಮುಲು ಗೆಲುವಿಗಾಗಿ ಉರುಳು ಸೇವೆ. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ಕುರಿಹಟ್ಟಿ ಗ್ರಾಮದ ಶ್ರೀ ಮಾರಿಕಾಂಬೆ ದೇವಿಗೆ ಪೂಜೆ ಸಲ್ಲಿಸಿ ನಂತರ ಕಾರ್ಯಕರ್ತರಾದ ಸಿಎಂ ನಾಗರಾಜ್, ಜಿ ಆನಂದ್ ಶ್ರೀರಾಮುಲು ಗೆಲುವಿಗಾಗಿ ಉರುಳು ಸೇವೆ ಮಾಡಿದರು. ಇದೇ ರೀತಿಯಾಗಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿಯೂ ಕೂಡ ಉರುಳು ಸೇವೆ ಮಾಡಿದರು. ಆಗ ಶ್ರೀರಾಮುಲು ಅವರು ಲಕ್ಷಾಂತರ ಮತಗಳಿಂದ ಜಯವನ್ನು ಗಳಿಸಿದರು. ಈ ಬಾರಿಯೂ ಕೂಡ ಶ್ರೀರಾಮುಲು ಅವರು ಸುಮಾರು ಎರಡು ಲಕ್ಷ ಮತಗಳ ಅಂತರದಿಂದ ಜಯ ಗಳಿಸಬೇಕು ಅಂತ ಊರಿನ ಯುವ ಕಾರ್ಯಕರ್ತರು ಹಾರೈಸಿದರು. ಈ ಸಂದರ್ಭದಲ್ಲಿ ಊರಿನ ಹಿರಿಯ ಮುಖಂಡರಾದ J N Kodandaramu, G Borayya, B Obanna, ಗೌಡ್ರು Bommalingappa, Molemane Iranna, H B Srikanth, H B Nagaraj, H M Basanna, H Mahantesh ಹಾಗೂ ಶ್ರೀರಾಮುಲು ಅಭಿಮಾನಿಗಳು ಭಾಗವಹಿಸಿದರು. ವರದಿ ಜಿ ಓಬಣ್ಣ, MAHAYUDDHA NEWS, Kudligi.
ಎರಡು ಸಾವಿರದ ಹದಿನಾಲ್ಕರಲ್ಲಿ ಕೂಡ ಶ್ರೀರಾಮುಲಣ್ಣ ನಿಂತಾಗ ಉರುಳು ಸೇವೆ ಮಾಡಿದ್ವಿ. ಒಂದು ಲಕ್ಷಾಂತರ ಮತಗಳಿಂದ ಗೆದ್ದಿದ್ರು. ಈ ಬಾರಿ ಕೂಡ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೂಡ ಉರುಳು ಸೇವೆ ಮಾಡಿದ್ದೇವೆ. ಸುಮಾರು ಲಕ್ಷಕ್ಕೂ ಎರಡು ಲಕ್ಷಕ್ಕೂ ಹೆಚ್ಚು ಮತಗಳಿಂದ ಶ್ರೀರಾಮುಲಣ್ಣನವರು ಬಿಜೆಪಿಯಿಂದ ಗೆಲ್ಲಬೇಕಂತ ತಮ್ಮಲ್ಲಿ ಶ್ರೀ ಮಾರಿಕಾಂಬಿಕಾ ದೇವಸ್ಥಾನದಲ್ಲಿ ಉರುಳು ಸೇವೆ ಮಾಡಿ ದೇವರಿಗೆ ಕೃಪೆಯಾಗಿ ಎಲ್ಲಾ ಮತದಾರರು ಶ್ರೀರಾಮುಲು ಅಣ್ಣನವರಿಗೆ ಮತ ನೀಡಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಿದ್ವಿ. ಬಿಜೆಪಿ ಪಕ್ಷಕ್ಕೆ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಬಿಜೆಪಿಗೆ, ನರೇಂದ್ರ ಮೋದಿಗೆ, ನರೇಂದ್ರ ಮೋದಿ ಅವರಿಗೆ, ಶ್ರೀರಾಮುಲು ಅವರಿಗೆ.